ಕುಶಾಲನಗರದ 122ನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಗೆ ಭಾನುವಾರ ನಡೆದ ಮತದಾನ ಪ್ರಕ್ರಿಯೆಯಲ್ಲಿ ಸಹಕಾರ ಸಂಘದ ಹಾಲಿ ಅಧ್ಯಕ್ಷ ಟಿ.ಆರ್. ಶರವಣಕುಮಾರ್ ತಂಡದ 11 ಮಂದಿ ಗೆಲುವು ಸಾಧಿಸಿದ್ದಾರೆ. TR Sharavanakumar, KG Manu, PB Yathish, Mohammed Ibrahim, Ramakrishna, Kavitha, Netravati, VS Anandakumar, Prasanna, KN Devaraju, MS Rajesh ಗೆಲುವು ಸಾಧಿಸಿದ್ದಾರೆ. ಸಮಬಲ ಸಾಧಿಸಿದ ಹಿನ್ನೆಲೆ ಚೀಟಿ ಮೂಲಕ ನಡೆದ ಆಯ್ಕೆಯಲ್ಲಿ ಸಂಘದ ಉಪಾಧ್ಯಕ್ಷರಾಗಿದ್ದ ವಿಎಸ್ ಆನಂದಕುಮಾರ್ಗೆ ವಿಜಯಮಾಲೆ ಒಲಿಯಿತು. ಶರವಣಕುಮಾರ್ ತಂಡದ ಹಾಲಿ ನಿರ್ದೇಶಕ ಡಿವಿ ರಾಜೇಶ್ ಹಾಗೂ ಮಧುಕುಮಾರ್ ಪರಾಭವಗೊಂಡಿದ್ದಾರೆ. ಸಹಕಾರ ಸಂಘದ ಹಾಲಿ ಅಧ್ಯಕ್ಷ ಶರವಣಕುಮಾರ್ ಅವರ ಎದುರಾಳಿ ಪರಿವರ್ತನಾ ತಂಡದ ನೇತೃತ್ವ ವಹಿಸಿದ್ದ ಎಂಎಂ ಚರಣ್, ಎಚ್ಎಂ ಮಧುಸೂದನ್ ಗೆಲುವು ಸಾಧಿಸಿದ್ದಾರೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕುಶಾಲನಗರದ ಚುನಾವಣೆಯ ಫಲಿತಾಂಶ ಹೊರಬಂದಿದೆ. ನಾನು ಮೊನ್ನೆ ಹೇಳಿದ್ದೆ ಫಲಿತಾಂಶದ ಬಗ್ಗೆ. ಬಹುಶಃ ಎಷ್ಟೊಂದು ಅಪಪ್ರಚಾರಗಳ ಮಧ್ಯೆ ನಾವು 11 ಜನ ಗೆದ್ದಿದ್ದೀವಿ, 2 ಸೀಟ್ನ ಕಳ್ಕೊಂಡಿದ್ವಿ. ಅದ್ರ ಬಗ್ಗೆ ಬೇಸರ ಇಲ್ಲ. ಯಾರು ವಿರೋಧ ಪಕ್ಷದವ್ರು ಬಂದು ನಮ್ಮ ಜೊತೆ ಕೂತರು ಎಲ್ಲ ಸಹಕಾರ ಕೊಟ್ಟರೆ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮತದಾರರು ಇವತ್ತು ನಾನು ಏನು ಹೇಳ್ತಾ ಇದ್ದೆ, ಅಭಿವೃದ್ಧಿ ಪರವಾಗಿ ಇವತ್ತು ನಿಂತಿದ್ದಾರೆ, ಅಭಿವೃದ್ಧಿ ಪರವಾಗಿ ಇವತ್ತು ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಪೂರ್ಣ ಮತದಾರರಿಗೆ ಕೈ ಮುಗಿದು ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಇವತ್ತು ಒಂದು ಸಹಕಾರಿ ಕ್ಷೇತ್ರದಲ್ಲಿ ನಡಿಬಾರ್ದು ಅಂತ ಒಂದು ಕೆಟ್ಟ ರೀತಿಯ ಚುನಾವಣೆ ಇದು ಆಯಿತು. ಬಹುಶಃ ನಾನು ಯಾವಾಗಲೂ ಹೇಳ್ಕೊಂಡು ಬರ್ತಿದ್ದೆ, ಇದು ನನ್ನ ಕೊನೆ ಚುನಾವಣೆ, ಒಂದು ಹಂತಕ್ಕೆ ಬ್ಯಾಂಕ್ನ ತಲುಪಿಸಿ ನಾವೆಲ್ಲ ನಿರ್ಗಮಿಸ್ತೀವಿ, ಹೊಸಬರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ನಾವು ಇವತ್ತು 3-4 ಜನ ಹೊಸಬರನ್ನ ಹಾಕೊಂಡಿದ್ವಿ. ನಮ್ಮ ಹಳಬರು ಇಬ್ಬರು ಡೈರೆಕ್ಟರ್ ಸೋತಿದ್ದಾರೆ, ಹೊಸಬರು 4 ಜನ ನಮ್ಮ ಜೊತೆ ಗೆದ್ದು ಬಂದಿದ್ದಾರೆ. ಮುಂದೆ ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ, ಸಂಘದ ಅಭಿವೃದ್ಧಿನ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ, ಎಲ್ಲರೂ ಸಹಕಾರವನ್ನು ಬಯಸ್ತೀವಿ. ಏನು ಚುನಾವಣೆ ಒಳಗೆ ಇವತ್ತು ಒಂದು ತಿಂಗಳಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಅದು ಯಾವ ಮಟ್ಟಕ್ಕೆ ಅದು ಡ್ಯಾಮೇಜ್ ಆಗಿದೆ ಅಂತಂದರೆ ಬಹುಶಃ ಅದು ಮುಂದಿನ ದಿನಗಳಲ್ಲಿ ಅದು ಬಂದವರಿಗೆ ಅರ್ಥ ಆಗುತ್ತೆ. ಸಂಸ್ಥೆನ ಕಟ್ಟುಬಡಿಸೋದು ಎಷ್ಟು ಕಷ್ಟ, ಅದು ಹೆಸರು ಹಾಳು ಮಾಡೋದು ಎಷ್ಟು ಸುಲಭ. ಹಾಗಾಗಿ ಕುಶಾಲನಗರದ ಜನತೆಗೆ, ನಮ್ಮ ಕೆಲಸ ಮಾಡಿದ ನಮ್ಮ ಸ್ನೇಹಿತ ಮಿತ್ರರಿಗೆ, ನಮ್ಮ ಸಹಕಾರಿ ಮತದಾರ ಬಂಧುಗಳಿಗೆ ಪೂರ್ವಕ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚಂದನ ಸಾಕಣ, ಅಲ್ಲ, ಸಾಕಣ ಸಾಕಣ.
ಜೈ ಜೈ ಆನಂದ, ಜೈ ಜೈ ಶರಣ, ಜೈ ಜೈ ಶರಣ, ಜೈ ಜೈ ಶರಣ, ಜೈ ಜೈ ಆನಂದ.